ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಫೈನಲಿ ಇಲ್ಲಿ ಲಕ್ಷ್ಮಿ ಕಣ್ಣೀರು ಹಾಕೋ ಸಮಯದಲ್ಲಿ ಕೀರ್ತಿಗೆ ಎಲ್ಲ ನೆನಪಿನ ಶಕ್ತಿ ವಾಪಸ್ ಬಂದೇ ಬಿಡ್ತು. ಮಗುವಾಗಿದ್ದ ಕೀರ್ತಿ ರೆಬಲ್ ಆಗಿದ್ದಾಯಿತು. ಹಾಗಾದ್ರೆ ಇಲ್ಲಿ ವೈಷ್ಣವ್ ಧಿಕ್ಕರಿಸಿದ್ದ, ಲಕ್ಷ್ಮಿ ವೈಷ್ಣವ್ನ ಧಿಕ್ಕರಿಸಿದ್ದ. ಇಲ್ಲಿ ವೈಷ್ಣವ್ ಅಮ್ಮನ ಪ್ಲಾನನ್ನೇ ಉಲ್ಟಾಗೊಳಿಸಿದಾನೆ. ಹಾಗಾದ್ರೆ ಏನಪ್ಪ ಆಯಿತು, ಏನು ಮಗ ಟ್ವಿಸ್ಟ್, ಎಲ್ಲವನ್ನು ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಮರಿಬೇಡಿ. ಇಲ್ಲಿ ಯಾವಾಗ ಲಕ್ಷ್ಮಿಗೆ ಕಾವೇರಿ ತನ್ನ ಗಂಡಂಗೆ ಎರಡನೇ ಮಾಡ್ತಿದ್ದಾರೆ ಅನ್ನೋ ವಿಷಯ ಗೊತ್ತಾಯ್ತು, ಖಂಡಿತವಾಗ್ಲೂ ಕೂಡ ಇಲ್ಲಿ ಲಕ್ಷ್ಮಿ ಸಿಡಿದೇಳ್ತಾಳೆ. ಕಾವೇರಿ ಮುಂದೆ ಬಂದದ್ದೆ ಅಬ್ಬರಿಸ್ತಾಳೆ. ನೀವು ಯಾರು ನನ್ನ ಗಂಡಂಗೆ ಎರಡನೇ ಮದುವೆ ಮಾಡೋದಕ್ಕೆ? ನಮ್ಮ ಪ್ರೀತಿ ಎಂದಿಗೂ ಕೂಡ ಸಾಯೋದಿಲ್ಲ, ನನ್ನ ಗಂಡ ಎಂದಿಗೂ ಕೂಡ ಇಂಥ ನಿರ್ಧಾರಕ್ಕೆ ಒಪ್ಕೊಳ್ಳೋದಿಲ್ಲ ಅಂತ. ನೋಡು ಲಕ್ಷ್ಮಿ, ನಿನ್ನನ್ನು ಯಾವುದೇ ಕಾರಣಕ್ಕೂ ಈ ಮನೆ ಸೊಸೆ ಅಂತ ಅಂತೂ ಸೇರಿಸ್ಕೊಳ್ಳೋದಂತೂ ಖಂಡಿತ ಸಾಧ್ಯ ಇಲ್ಲ. ಯಾವತ್ತು ನಿನ್ನನ್ನು ನಾನು ಮನೆಯಿಂದ ಹೊರಗಡೆ ದಬ್ಬದ್ನೋ ಆಗಲೇ ನಿನ್ನ ನನ್ನ ಸಂಬಂಧ ಮುಗ್ದು ಹೋಯ್ತು. ನಿಜ ಹೇಳಬೇಕು ಅಂದರೆ ನಾನು ಹೇಳ್ದಾಗ ಕೇಳ್ಕೊಂಡು ಬಿದ್ದಿದ್ರೆ ಒಳ್ಳೇದಿತ್ತು. ನಾನು ತಲೆ ಮೇಲೆ ಕೂತ್ಕೊಂಡು ಭರತನಾಟ್ಯ ಮಾಡೋಕೆ ಬರೋ ನಿನ್ನನ್ನು ನಾನು ಸೊಸೆ ಅಂತ ಇರಿಸ್ಕೊಳ್ಳೋದಂತೂ ಖಂಡಿತ ಸಾಧ್ಯ. ಜೊತೆಗೆ ಈ ತೀರ್ಮಾನನ ನಾನು ತಗೊಂಡಿದ್ದಲ್ಲ, ನನ್ನ ಮಗ ನನ್ನ ತೀರ್ಮಾನಕ್ಕೆ ಒಪ್ಕೊಂಡ ಮೇಲೇ ನಾನು ಮುಂದುವರೆದಿರೋದು ಅಂತ ಹೇಳ್ತಾರೆ. ನಿಜವಾಗ್ಲೂ ಈ ಮಾತು ಲಕ್ಷ್ಮಿಗೆ ಶಾಕ್ ತರಿಸುತ್ತೆ. ಅದೇ ಕಾರಣಕ್ಕೋಸ್ಕರ ಎಲ್ಲ ರೀತಿ ಆಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಕೃಷ್ಣಕಾಂತ್ ಅಜ್ಜಿ, ಸುಪ್ರೀತಾ ಎಲ್ಲ ಕೂಡ ಬರ್ತಾರೆ. ಅವ್ರನ್ನ ಕೂಡ ಪ್ರಶ್ನೆ ಮಾಡ್ತಾಳೆ ಲಕ್ಷ್ಮಿ. ಏನದು ನೀವೆಲ್ಲ ಇತ್ಕೊಂಡು ದೊಡ್ಡವರು ಈ ರೀತಿ ನಿರ್ಧಾರನ ತಗೊಳಕ್ ಬಿಟ್ಟಿದ್ರಲ್ಲ ಅಂತ ಪ್ರಶ್ನೆ ಮಾಡ್ತಿದ್ದಾಳೆ. ಈ ಕಡೆ ಸುಪ್ರೀತಾ ಅವರಂತೂ ಯಾರೇ ನಿರ್ಧಾರಕ್ಕೆ ವಿರೋಧ ಮಾಡ್ತೀರಾ, ಎಲ್ಲರೂ ಕೂಡ ಮನೆ ಬಿಟ್ಟು ಹೋಗ್ಬೋದು ಅಂತ ಹೇಳಿದ್ದಾರೆ ಅಂದಾಗ ಇವರು ವೈಷ್ಣವ್ ಕೂಡ ಒಪ್ಕೊಂಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಖಂಡಿತ ಅದು ಸುಳ್ಳಲ್ವ ಅಂತ ಹೇಳ್ತಿದ್ದಾಗೆ ಎಲ್ಲರೂ ಮೌನವನ್ನ ವಹಿಸ್ಬೇಕಾಗುತ್ತೆ. ಅದರ ನಡುವೆ ವೈಷ್ಣವೇ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ವೈಷ್ಣವ್ ಎಂಟ್ರಿ ಕೊಡ್ತಿದ್ದಾಗೆ ಈ ಕಡೆ ಲಕ್ಷ್ಮಿ, ಹೇಳಿ ವೈಷ್ಣವ್, ನೀವು ನಿಜವಾಗ್ಲೂ ಕೂಡ ಈ ಮಹಾಲಕ್ಷ್ಮಿನ ಬಿಟ್ಟು ಬೇರೆ ಮದುವೆಗೆ ಒಪ್ಕೊಂಡ್ರ? ಖಂಡಿತ ಇಲ್ಲ ಅಲ್ವಾ, ನನ್ಗೆ ಗೊತ್ತದೆ ನೀವಂತವ್ರಲ್ಲ, I love you ಅಂತ ಹೇಳಿ ವೈಷ್ಣವ್ ಅಂತ ಹೇಳ್ತಿದ್ರೆ ಈ ಕಡೆ ಕಾವೇರಿಯವರು ನಗ್ತಾ ಕೇಕೆ ಹಾಕ್ತಿದ್ದಾರೆ. ಈ ಕಡೆ ವೈಷ್ಣವ್ ಮೌನವಾಗಿದ್ದಾನೆ. ಈ ಕಡೆ ಅತ್ತೆ ಇಂಥ ತೀರ್ಮಾನ ತಗೊಂಡಿದ್ದಾರೆ, ನಿಮ್ಗೆ ಎರಡನೇ ಮದುವೆ ಮಾಡಕ್ಕೆ ಹೋಗ್ತಿದ್ದಾರೆ, ನನ್ಗೆ ಗೊತ್ತಿದೆ ನಿಮಗೆ ನನ್ನ ಮೇಲೆ ಕೋಪ ಸಿಟ್ಟು ಇದೆ ಅಂತ, ಹಾಗನ್ ಮಾತ್ರಕ್ಕೆ ಪ್ರೀತಿ ಇಲ್ಲ ಅಂತಲ್ಲ, ನಂಗೆ ತುಂಬ ಚೆನ್ನಾಗಿ ಗೊತ್ತದೆ, ದಯವಿಟ್ಟು ಹೇಳಿ I love you Mahalakshmi ಅಂತ ಹೇಳಿ ಅಂದಾಗ, ಇಲ್ಲ ಮಹಾಲಕ್ಷ್ಮಿ ಅಮ್ಮ ಹೇಳ್ತಿರೋದು ನಿಜ, ನಾನು ಎರಡನೇ ಮದುವೆಗೆ ಒಪ್ಪಿಗೆ ಕೊಟ್ಟಾಗಿದೆ ಅಂತ ಹೇಳ್ತಾರೆ. ನಿಜವಾಗ್ಲೂ ಕೂಡ ಕುಸ್ತು ಹೋಗ್ತಾಳೆ ಇಲ್ಲಿ ಲಕ್ಷ್ಮಿ. ನಿಜವಾಗ್ಲೂ ಭೂಕಂಪನೆ ಸಿಡ್ದಾಗ ಆಗ್ಬಿಡತ್ತೆ, ನೆಲನೇ ಕುಸ್ತೋದಾಗ ಆಗ್ಬಿಡತ್ತೆ ಲಕ್ಷ್ಮಿಗೆ. ಈ ಕಡೆ ಕುಸ್ತೋದಂತ ಲಕ್ಷ್ಮಿ, ಏನು ಹೇಳ್ತಿದ್ರ ನೀವು? ಹಾಗಿದ್ರೆ ನನ್ನ ಮೇಲೆ ನೀವೇ ನನ್ನ ಜನ್ಮದ ಗೆಳತಿ, ಇಡೀ ಜೀವನ ನೀವು ನನ್ನ ಜೊತೆ ಇರಬೇಕು, ನನ್ನ ಪ್ರೀತಿ ನೀವು, ಹಾಗೆ ಹೀಗೆ ಎಲ್ವನ್ನ ಕೂಡ ಅಂದದ್ದು, ಪ್ರಪೋಸ್ ಮಾಡಿದ್ದು, I love you ಹೇಳಿದ್ದು ನೀನೇ, ಇನ್ನು ಜನ್ಮ ಏಳೇಳು ಜನ್ಮಕ್ಕೂ ನೀನೇ ನನ್ನ ಅವಳಾಗಿರ್ಬೇಕು ಅಂತ ಹೇಳಿದ್ದು ಎಲ್ವೂ ಕೂಡ ಸುಳ್ಳ ಅಂತ ಕೇಳ್ತಿದ್ದಾರೆ.
ನೋಡಿ ಲಕ್ಷ್ಮಿ ಅವರೇ, ನೀವು ತುಂಬಾನೇ ನನಗೆ ಮೋಸ ಮಾಡಿದ್ರ ಅಂತೆಲ್ಲ ಮಾತಾಡ್ತಿದ್ದಾರೆ. ನಾನು ಏನು ಮಾಡಿದ್ದೀನಿ? ಅದು ಒಂದು ಸುಳ್ಳು ಹೇಳಿದ್ದು, ಸತ್ಯ ಮುಚ್ಚಿಟ್ಟದಕ್ಕೆ ಇಷ್ಟೆಲ್ಲ ಅಂದಾಗ, ನೋಡಿ ಲಕ್ಷ್ಮಿ ಅವರೇ, ಸಾಕಷ್ಟು ವಿಷಯಗಳಲ್ಲಿ ನಾನು ನಿಮ್ಮ ಮೇಲೆ ನಂಬಿಕೆ ಇಟ್ಟಿದ್ದೆ, ಆದರೆ ನಿಮಗೆ ನನ್ನ ಮೇಲೆ ನಂಬಿಕೆ ಇರಲಿಲ್ಲ. ನಿಮಗೆ ನಂಬಿಕೆ ಇದ್ದಿದ್ರೆ ಎಲ್ಲನೂ ಕೂಡ ನೀವು ಅವತ್ತೇ ಹೇಳ್ತಿದ್ರೆ, ಆದರೆ ಎಲ್ಲವನ್ನ ಕೂಡ ಮುಚ್ಚಿಟ್ರಿ. ಜೊತೆಗೆ ನನ್ನಮ್ಮ ನನ್ನ ಇಡೀ ಬದುಕಿಗೆ ಬೆನ್ನೆಲುಬಾಗಿದ್ದಾಕೆ ನಿಜವಾಗ್ಲೂ ನನಗೋಸ್ಕರ ನಾನು ಇವತ್ತು ಈ ಸ್ಥಾನದಲ್ಲಿ ಇದ್ದೀನಿ ಅಂದರೆ ಆಕೆ ಅದಕ್ಕೋಸ್ಕರ ಎಷ್ಟೆಲ್ಲ ಕಷ್ಟಪಟ್ಟಿದ್ದಾಳೆ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತದೆ. ಅಂತ ನನ್ನ ತಾಯಿನ ಜೈಲಿಗೆ ಕಳಿಸಿದ್ರೆ, ಆಕೆಯ ಮೇಲೆ ಇಲ್ಲದ ಸಲ್ಲದ ಆಪಾದನೆಯನ್ನು ಮಾಡಿದ್ರೆ, ಇದು ಎಲ್ಲವನ್ನ ಕೂಡ ನೋಡ್ಕೊಂಡು ಸುಮ್ಮನೆ ಇರಬೇಕಾಗಿಲ್ಲ. ಇದು ಯಾವುದನ್ನ ಕೂಡ ಸಹಿಸ್ಕೊಂಡು ಬೆಳೆಸ್ಕೊಂಡು ಹೋಗೋದಕ್ಕೆ ನನಗೆ ಇಷ್ಟ ಇಲ್ಲ. ಅದೇ ಕಾರಣಕ್ಕೋಸ್ಕರ ಎಲ್ಲವನ್ನ ಕೂಡ ಇಲ್ಲೇ ಮುರಿಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಇಂಥ ನಿರ್ಧಾರನ ತಗೊಂಡಿದ್ದೀನಿ. ಖಂಡಿತವಾಗ್ಲೂ ನಮ್ಮಮ್ಮ ಯಾರನ್ನ ತೋರಿಸ್ತಾರೋ ಅವ್ರನ್ನ ನಾನು ಮದುವೆ ಆಗ್ತೀನಿ. ಅಮ್ಮ, ನೀನು ನಿನ್ನ ಕೆಲಸನ ಮುಂದುವರಿಸು ಅಂತ ಹೇಳ್ತಾರೆ. ಇದರಿಂದ ನಿಜವಾಗ್ಲೂ ಕೂಡ ಲಕ್ಷ್ಮಿಗೆ ಶಾಕ್ ಆಗ್ತಾಳೆ, ಕುಸ್ತು ಹೋಗ್ತಾಳೆ. ನೀವ ಇಂಥ ಮಾತು ಹೇಳ್ತಿರೋದು? ಇಷ್ಟು ಸುಲಭಕ್ಕೆ ಒಂದು ಸಂಬಂಧ ಮುರಿದು ಹೋಗುತ್ತಾ ಅಂತ ಹೇಳ್ತಿರ್ತಾರೆ. ಇನ್ನು ಮಾತಾಡುವ ಅವಶ್ಯಕತೆ ಇಲ್ಲ ಅಂತ ಹೇಳಿ ವೈಷ್ಣು ಅಲ್ಲಿಂದ ಬಾಮ ಹೋಗೋಣ ಅಂತ ಹೇಳಿ ಹೊರಡ್ಬೇಕಾದ್ರೆ ಅಲ್ಲಿಗೆ ಒಂದಿಬ್ರು ಬರ್ತಾರೆ ಸರ್ ಅಂತ ಹೇಳಿ. ಅದರ ನಡುವೆ ಈ ಕಡೆ ಕೀರ್ತಿ ನಿಜವಾಗ್ಲೂ ಕೂಡ ಕೋಪ ಮಾಡ್ಕೊಂಡಿದ್ದೆ, ಕಾವೇರಿ ಮೇಲೆ ಸಿಟ್ಟು ಮಾಡ್ಕೊಂಡಿದ್ದೆ. ಖಂಡಿತವಾಗ್ಲೂ ಕೂಡ ಅದೇ ಸ್ಟ್ರೆಸ್ಸಲ್ಲಿ ಹಾಗೆ ಕುಸ್ತು ಹೋಗ್ತಾಳೆ, ಮಲಗಿಸಿರ್ತಾರೆ. ನಂತರ ಇದೇನಿದು ಪಾಪ ಕಾವೇರಮ್ಮನ ಮೇಲೆ ಸಿಟ್ಟು ಮಾಡಿಕೊಂಡು ಕೀರ್ತಿ ಅಕ್ಕಂಗೆ ಈ ರೀತಿ ಆಯ್ತಲ್ಲ ಅಂದಾಗ, ಇದೇ ರೀತಿ ಕೆಲವೊಮ್ಮೆ ಆಗ್ತಾ ಇರುತ್ತೆ ಅಂತ ಹೇಳ್ತಾರೆ. ಆದರೂ ಕೂಡ ಲಕ್ಷ್ಮಕ್ಕನ ಎಷ್ಟು ಹಚ್ಕೊಂಡಿದಾರಲ್ವ ಇವರು, ಪಾಪ ಇವ್ರನ್ನ ನೋಡಿದ್ರೆ ಅಯ್ಯೋ ಪಾಪ ಅನ್ಸುತ್ತೆ ಅಂತ ಗಂಗಕ್ಕ ಹೇಳಿದಾಗ, ಇದಕ್ಕೆಲ್ಲ ಕಾರಣನೇ ಆ ಕಾವೇರಿ. ಆ ನನ್ನ ಮಗಳು ಮುಗಿಸೋದಲ್ಲ, ನನಗೆ ಅವಕಾಶ ಸಿಕ್ಕಿದ್ರೆ ನಾನೇ ಅವಳನ್ನ ಮುಗಿಸ್ಬಿಡ್ತೀನಿ ಅಂದಾಗ, ಏನಿದು ಅಮ್ಮ ಮಗಳು ಇಬ್ರು ಕೂಡ ಕಾವೇರಮ್ಮನ ಮುಗಿಸೋದ್ರಲ್ಲೇ ಇದಿರಲ್ಲ ಅಂದಾಗ, ಅವಳು ಮಾಡಿರೋ ಕರ್ಮಕ್ಕೆ ಅವಳನ್ನ ಮುಗಿಸಿದ್ರು ಕೂಡ ತಪ್ಪಲ್ಲ. ನನ್ನ ಮಗಳು ಹೇಗಿದ್ದವಳು, ಅವಳನ್ನ ಈ ರೀತಿ ಮಗು ಥರ ನೋಡೋದಕ್ಕೆ ನನಗೆ ಎಷ್ಟು ಸಂಕಟ ಆಗುತ್ತೆ ಅಂತ ಗೊತ್ತಿದ್ಯಾ ಗಂಗಕ್ಕ ಅಂತ ಹೇಳ್ತಿದ್ದಾರೆ. ನಂತರ ಇಲ್ಲಿ ಗಂಗಕ್ಕ ಹಂಗೆ ಕೀರ್ತಿ ಇನ್ನೇನು ಎಚ್ಚರ ಆಗ್ತಾಳೆ ಅಂದಾಗ, ಸರಿ ನಾನು ಬರ್ತೀನಿ ಅಂತ ಹೇಳಿ, ಅಯ್ಯೋ ಕಾರುಣ್ಯಮ್ಮ ಬಂದಮೇಲೆ ನಾನು ಬರಬೇಕಿತ್ತು, ಏನಿದು ಅಲ್ಲಿ ಏನಾಯಿತು ಏನು ಅಂತ ಅನ್ಕೊಂಡು ಬರ್ತಿರ್ತಾರೆ. ಅಷ್ಟರಲ್ಲಿ ಸುಬ್ಬಿ ರೌಡಿಗೆ ದುಡ್ಡು ಕೊಡ್ತಿರೋದನ್ನ ನೋಡಿದ್ದೆ. ಈ ಸುಬ್ಬಿ ಸಾಮಾನ್ಯ ಅಲ್ಲ, ಯಾರಿಗೋ ದುಡ್ಡು ಕೊಡ್ತಿದ್ದಾಳಲ್ಲ ಕದ್ದು, ಇಲ್ಲ ಇದನ್ನೆಲ್ಲ ರೆಕಾರ್ಡ್ ಮಾಡ್ಕೊಳ್ಳೇಬೇಕು, ಲಕ್ಷ್ಮಕ್ಕಂಗೆ ತೋರಿಸ್ಲೇಬೇಕು ಅನ್ಕೊಂಡಿದ್ದೆ, ರೆಕಾರ್ಡ್ ಮಾಡ್ಕೋತಾರೆ. ನಂತರ ಬಾಟಲ್ ಸೌಂಡ್ ಆಗತ್ತೆ. ಸುಬ್ಬಿ ಅವರನ್ನ ಕಳಿಸಿದ್ದೆ, ಏನಿರ್ಬೋದು ಅಂತ ಬರ್ತಾರೆ. ಫೈನಲಿ ಗಂಗಕ್ಕನೇ ಎದುರಾಗ್ತಾರೆ. ಏನಿದು, ಯಾವನಿಗೆ ದುಡ್ಡು ಕೊಡ್ತಿದ್ದೆ ಹಾಗೆ ಹೀಗೆ ಅಂತ. ಸಿಕ್ಬಿದ್ನಲ್ಲಪ್ಪ, ರೌಡಿಗೆ ಹೇಳದೆ ಬೇಡ ಇಲ್ಲಿ ಅಂತ, ಆದರೂ ಕೂಡ ನನ್ನ ಮಾತು ಕೇಳಲಿಲ್ಲ. ಇವಾಗ ನೋಡಿದ್ರೆ ಈ ಗಂಗನ ಕೈಲಿ ಸಿಕ್ಬಿದ್ದಿದ್ದೀನಿ, ಏನು ಮಾಡಲಿ ಅಂತ ಪಿಚಾಡ್ತಿದ್ದಾರೆ. ಅತ್ತ ಕಡೆ ಸಾಮೂಹಿಕ ವಿವಾಹ ಮಾಡೋರು, ಸರ್ ನಿಮಗೆ ನಾವು ಇನ್ವೈಟ್ ಮಾಡಿದ್ವಿ ಲಾಸ್ಟ್ ವೀಕ್, ಬಂದು ನೀವು ಬರಬೇಕು ಈ ಒಂದು ಸಾಮೂಹಿಕ ವಿವಾಹಕ್ಕೆ ಗೆಸ್ಟ್ ಆಗಿ, ನಾಳೆ ಇದೆ ಸರ್ ಅಂತ. ರಿಮೈಂಡರ್ ಅವಶ್ಯಕತೆ ಇಲ್ಲ, ಬಂದೇ ಬರ್ತೀನಿ, ಏನು ಯೋಚನೆ ಮಾಡಬೇಡಿ. ಇವನು ಯಾವತ್ತೂ ಕೂಡ ಕಮಿಟ್ಮೆಂಟ್ಸ್ಗೆ ಒಪ್ಕೊಂಡಿದ್ದನ್ನು ಬಿಡುವುದಿಲ್ಲ ಅಂದಾಗ, ಖಂಡಿತವಾಗ್ಲೂ ನನ್ನ ಮಗ ಬರ್ತಾನೆ, ಆದರೆ ಲಕ್ಷ್ಮಿ ಬರೋದಿಲ್ಲ ಅಂತ ಹೇಳ್ತಾರೆ ಕಾವೇರಿಯವರು. ಇಲ್ಲ ಅಮ್ಮ, ಲಕ್ಷ್ಮಿಯವರು ಕೂಡ ಬಂದೇ ಬರ್ತಾರೆ ಅಂತ ಹೇಳ್ತಾರೆ. ಜೊತೆಗೆ ಇಲ್ಲಿ ಖಂಡಿತವಾಗ್ಲೂ ಲಕ್ಷ್ಮಿ ಬರ್ತಾಳೆ, ಯಾಕಂದ್ರೆ ನಾನು ನನ್ನ ಕಮಿಟ್ಮೆಂಟ್ಸ್ ಕೊಟ್ಟಿದ್ದ ಮಾತನ್ನ ಯಾವುದೇ ಕಾರಣಕ್ಕೂ ತಪ್ಪೋದಿಲ್ಲ ಅಂತ ಹೇಳಿ ನಾವು ಬರ್ತೀವಿ ಹೋಗಿ ಅಂತ ಕರೆಸ್ತಾರೆ. ಸುಪ್ರೀತ್ ಅವ್ರಿಗೆ ಅನ್ಸುತ್ತೆ, ಇವನು ಲಕ್ಷ್ಮಿ ಜೊತೆ ಕೂಡ ಕಮಿಟ್ಮೆಂಟ್ ಮಾಡ್ಕೊಂಡಿದ್ದಲ್ವಾ, ಆ ವಿಷಯ ಮುರಿಯಲ್ಲ ಅಂತ ಹೇಳ್ತಿದ್ದಾನೆ, ಏನು ವಿಷಯ ಅಂತ ಅವ್ರಿಗೆ ಅನ್ಸುತ್ತೆ. ತದನಂತರ ಇಲ್ಲಿ ಏನು ಪುಟ, ಏನು ಮಾತಾಡ್ತಿದ್ಯಾ ನೀನು ಅಂದಾಗ, ಹೌದಮ್ಮ ಅಲ್ಲಿಗೆ ಹೋಗ್ತೀವಿ ಅಂತ ಅನ್ಕೊಂಡಿದ್ದು, ಮೊದಲೇ ಆಗಿತ್ತು, ಅದು ತುಂಬ ಹಳೆ ಪ್ಲ್ಯಾನು, ಅಂದಮೇಲೆ ಅದನ್ನು ಇವಾಗ ಮುರಿಯೋಕ್ಕಾಗತ್ತಾ, ನಮ್ಮ ಪರಿಸ್ಥಿತಿ ಏನೇನೋ ಇದೆ ಅಂತ ಲಕ್ಷ್ಮಿನ ಕರ್ಕೊಂಡು ಹೋಗಿ ಬರ್ತೀನಿ ಅಂದಾಗ, ಇಲ್ಲ ನಾನು ಬರೋದಿಲ್ಲ, ನಾನು ಯಾಕೆ ಬರಬೇಕು, ಹೆಂಡತಿ ಜೊತೆ ಮಾಡ್ಕೊಂಡ ಕಮಿಟ್ಮೆಂಟ್ಸೇ ಮುರಿದ ಮೇಲೆ ಇನ್ನೊಬ್ರ ಜೊತೆ ಕಮಿಟ್ಮೆಂಟ್ಸ್ಗೆ ನಾನು ಯಾಕೆ ಹೋಗಿ ಬರಬೇಕು, ನನಗೂ ನಿಮಗೂ ಈಗ ಏನು ಸಂಬಂಧ ಇದೆ, ನನ್ನ ಸಂಬಂಧನೇ ಬೇಡ ಅಂತ ತಾಳಿನ ಕಿತ್ತಿಸೋಕೆ ಮುಂದಾಗಿರೋ ನೀವು ನನ್ನ ಮೇಲೆ ಏನು ಅಧಿಕಾರ ಚಲಾಯಿಸೋದು, ನಾನು ಬರೋದಿಲ್ಲ ಅಂತ ಹೇಳಿ ಲಕ್ಷ್ಮಿ ಅಲ್ಲಿಂದ ಹೊರಟೆ ಬಿಡ್ತಾಳೆ. ನಂತರ ಈ ಕಡೆ ವೈಷ್ಣವ್ಗೆ ಶಾಕ್ ಆಗುತ್ತೆ. ತದನಂತರ ಎಲ್ಲರೂ ಕೂಡ ಶಾಕ್ ಆಗಿ ಒಳಗಡೆ ಹೋದ್ರೆ ಈ ಕಡೆ ವಿಧಿ ಬಂದಿದ್ದೆ ಅಮ್ಮನ ಹತ್ರ, ಅಮ್ಮ ನನ್ನ ಮದುವೆ ವಿಷಯ ಅಂದಾಗ ಯಾವ ಮದುವೆನೂ ಇಲ್ಲ ಏನೂ ಇಲ್ಲ ಅಂತ ಹೇಳಿ ಹೋಗ್ತಿದ್ದಾಗ ಈ ಕಡೆ ವಿಧಿಗೆ ಒಂದು ಪಾಪ್ಲೆಟ್ ಸಿಗತ್ತೆ ಆ ಸಾಮೂಹಿಕ ವಿವಾಹದ್ದು. ನನ್ಗೆ ಗೊತ್ತದ ನಾನು ಹೇಗೆ ಮದುವೆ ಆಗಬೇಕು ಅಂತ ಹೇಳಿ ವಿಧಿ ಸಾಮೂಹಿಕ ವಿವಾಹದಲ್ಲಿ ಹೋಗಿ ಮದುವೆ ಆಗೋಕೆ ಮುಂದಾಗ್ತಿದ್ದಾಳೆ. ನಂತರ ಲಕ್ಷ್ಮಿ ಹತ್ಕೊಂಡು ಮನೆಗೆ ಬರ್ತಾರೆ. ಈ ಕಡೆ ಕೀರ್ತಿಗೆ ಆಲ್ರೆಡಿ ಪ್ರಜ್ಞೆ ಬಂದಿರುತ್ತೆ. ಲಕ್ಷ್ಮಿ ಅಳ್ತಿರೋದನ್ನ ನೋಡಿದ್ದೆ ಅಲ್ಲಿ ಕೀರ್ತಿಗೆ ತಾನು ಅಳ್ತಿರೋದು ನೆನಪಾಗ್ಬಿಡುತ್ತೆ. ಫೈನಲಿ ಕೀರ್ತಿಗೆ ಎಲ್ಲ ಕೂಡ ಇಷ್ಟು ದಿನ ಬ್ಲರಿಯಾಗಿ ಬರ್ತಿತ್ತು, ಈಗ ಎಲ್ಲ ವ್ಯೂಸ್ ಕೂಡ ತುಂಬ ಕ್ಲಿಯರ್ ಪಿಕ್ಚರ್ ಕಾಣಿಸ್ತಿದೆ ಅವಳಿಗೆ. ಫೈನಲಿ ಅಮ್ಮ ಬಾಯಲಿ ಅಂತ ಹೇಳಿ ಕರ್ಕೊಂಡು ಬಂದು, ಯಾಕೆ ಕರ್ಕೊಂಡು ಬಂದೆ ಬೇಬಿ ಅಂದಾಗ, ಇದಕ್ಕೆ ಬೇರೆದೇ ಪ್ಲಾನ್ ಮಾಡಬೇಕು ಮಾ ಅಂತ ಹೇಳ್ತಿದ್ದಾಳೆ. ಫೈನಲಿ ಕೀರ್ತಿ ರೆಬಲ್ ಆಗಿದ್ದಾಳೆ. ಫೈನಲಿ ಎಲ್ಲ ನೆನಪಿನ ಶಕ್ತಿ ವಾಪಸ್ ಕೂಡ ಬಂದಿದೆ. ಇದು ಎಲ್ಲಿದ್ರ ನಡುವೆ ಆ ಕಡೆ ಸುಬ್ಬಿ ಗುಬ್ಬಿ ಅಂತೂ ಅದು ನನ್ನ ಗಂಡ ಅಂತ ಹೇಳಿ ಗಂಗಕ್ಕನ ಯಾಮಾರ್ಸೋಕೆ ಮುಂದಾಗ್ತಿದ್ದಾರೆ. ಇದು ಎಲ್ಲದ್ರ ನಡುವೆ ಫೈನಲಿ ಲಕ್ಷ್ಮಿ ಕೂಡ ವೈಷ್ಣವ್ ಜೊತೆ ಹೋಗೋದಕ್ಕೆ ಒಪ್ಕೋತಾರೆ. ಅಲ್ಲಿ ಮಹಾನ್ ಟ್ವಿಸ್ಟ್ ಸಿಗೋ ಚಾನ್ಸಸ್ ಇದೆ. ವಿಧಿ ಮದುವೆ ಆಗ್ತದೆ. ಈ ಕಡೆ ಪ್ಲಾನ್ ಮಾಡಿ ಈ ಕಡೆ ಕೀರ್ತಿ ಲಕ್ಷ್ಮಿನ ವೈಷ್ಣವ್ ಜೊತೆ ಕಳಿಸಿದ್ದಾರೆ. ಹಾಗಿದ್ರೆ ಏನೆಲ್ಲ ಆಗತ್ತೆ, ಏನೆಲ್ಲ ಟ್ವಿಸ್ಟ್ ಅಂಡ್ ಟರ್ನ್ ಇದೆ, ಕಾವೇರಿ ಪ್ಲಾನ್ ಉಲ್ಟಾ ಹೊಡೆಯೋ ಚಾನ್ಸಸ್ ಇದೆ. ಹಾಗಿದ್ರೆ ಏನಾಗ್ಬೋದು ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡುವುದನ್ನು ಮರಿಬೇಡಿ.